Hey guys, welcome back to my channel. So ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ ಅಂತ ನೋಡ್ತಿದ್ದೀರಾ? ಸೊ ಮೈಸೂರಿಗೆ ನಿಯರೆಸ್ಟ್ ಪಕ್ಷಿಧಾಮಕ್ಕೆ ಬಂದಿದ್ದೀವಿ. ಸೊ ಸ್ಟಾರ್ಟಿಂಗ್ ಎಂಟ್ರಿ ಕೊಟ್ವಿ. ಇಲ್ಲಿ ಯಾವ್ಯಾವ ಪಕ್ಷಿ ಯಾವ ಸೀಸನಲ್ಲಿ ಇರುತ್ತೆ ಅಂತ ಇನ್ಫಾರ್ಮೇಷನ್ ಕೊಟ್ಟಿದ್ರು. ಬಟ್ ಅದೇನು ಜಾಸ್ತಿ ನಾನು ನೋಡಿಲ್ಲ. ಸೊ ಕಾಮನ್ಲಿ ಎಲ್ಲರಿಗೂ ಎಕ್ಸೈಟ್ಮೆಂಟ್ ಇರುತ್ತೆ, ಸೊ ಯಾವ್ಯಾವ ರೀತಿ ಬರ್ಡ್ಸ್ ಇರುತ್ತೆ ಅಂತ. ಸೊ ಅಲ್ಲಿಗೆ ವಿಸಿಟ್ ಮಾಡಿದ ನಂತರ ಈ ಥರ ಬರ್ಡ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಸೊ ಅದನ್ನು ನೋಡಿಕೊಂಡು ನಾವು ನೆಕ್ಸ್ಟಿಗೆ ಮೂವ್ ಆದ್ವಿ. ಇಷ್ಟು ಹೊತ್ತು ಇವೆಲ್ಲ ನೋಡಿದ್ವಿ. ಈಗ ಇದು ಬಂದು ಎಂಟ್ರೆನ್ಸು. ಮೆಲ್ಲಿಗೆ ಸುತ್ತಾಡ್ತಾ ಹೋಗ್ತಿದ್ವಿ, ಎಲ್ಲ ನೋಡಿಕೊಂಡು ನಿಧಾನಕ್ಕೆ ಹೋಗ್ತಿದ್ವಿ. ಸೊ ಹಾಗೇ ನೋಡ್ತಾ ಬಂದ್ವಿ. ಬಟ್ ಅಲ್ಲಿ ಮೇಲೆ ವ್ಯೂ ನೋಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ಜಾಸ್ತಿ ಹೈಟ್ ಇರೋದ್ರಿಂದ ಕ್ಲೋಸ್ ಆಗಿತ್ತು ಏನೋ ಅನಿಸುತ್ತೆ. ಬಟ್ ಕ್ಲೋಸ್ ಆಗಿತ್ತು, ನಾವು ವಿಸಿಟ್ ಮಾಡೋಕ್ಕೆ ಹೋಗಬೇಕಿತ್ತು. ವ್ಯೂ ಚೆನ್ನಾಗಿ ಕಾಣಿಸ್ತಿತ್ತು, ಯಾಕೆಂದರೆ ಬ್ಯಾಕ್ ಸೈಡಲ್ಲಿ ವಾಟರ್ ಪ್ಲೇಸ್ ಇತ್ತು. ಸೊ ಚೆನ್ನಾಗಿ ಕಾಣಿಸ್ತಿತ್ತು ಅನಿಸುತ್ತೆ. ಬಟ್ ಅಲ್ಲಿ ಬರ್ಡ್ಗಳು ಕೂಡ ಇದ್ವು ಆ ನೀರಿನ ಜಾಗದಲ್ಲೇ. ಬಟ್ ಅಲ್ಲಿ ಕ್ಲೋಸ್ ಆಗಿರೋದ್ರಿಂದ ನಾವು ಹೋಗೋಕ್ಕಾಗಲಿಲ್ಲ, ಅಲ್ಲೇ ಕೆಳಗಡೆ ನಿಂತ್ಕೊಂಡು ನೋಡಿದ್ವಿ. ಬಟ್ ಈ ನೀರಲ್ಲಿ ಏನು ನೋಡಿದ್ವಿ ಅಂದರೆ ಫಿಶಸ್ ನೋಡಿದ್ವಿ, ಅದು ಭಾಳ ದೊಡ್ಡ ದೊಡ್ಡದಾಗಿತ್ತು.
ಆ ಫಿಶಸ್ ಹಿಡಿಯೋಕ್ಕೆ ಅಲ್ಲಿ ಪಕ್ಷಿಗಳು ಕೂತಿದ್ವು. ಅಲ್ಲಿ ಇಲ್ಲಾಂದರೂ ಸುಮಾರು 30-40 ಬರ್ಡ್ಸ್ ಇತ್ತು. ಒಂದೊಂದು ಜೊಂಪೆಯಲ್ಲೂ ಅಷ್ಟಷ್ಟು ಬರ್ಡ್ಸ್ ಇತ್ತು. ಬಟ್ ನೋಡೋಕ್ಕೆ ಚೆಂದ ಇತ್ತು. ಬಟ್ ಅದು ತುಂಬ ದೂರ ಇರೋದ್ರಿಂದ ನಾವು ಫೋನಲ್ಲಿ ಮಾತ್ರ ಝೂಮ್ ಮಾಡೋಕ್ಕಾಗಿದ್ದು. ಸೊ ನಾವು ಕೂಡ ಅಷ್ಟು ಹತ್ರದಿಂದ ಏನು ನೋಡಿಲ್ಲ. ಬಟ್ ವ್ಯೂ ಮಾತ್ರ ಸಖತ್ತಾಗಿತ್ತು, ಚೆನ್ನಾಗಿತ್ತು. ವೆದರ್ಗೂ ಮತ್ತು ವಾಟರ್ಗೆ ಮತ್ತು ಬರ್ಡ್ಸ್ಗೆ ಚೆನ್ನಾಗಿತ್ತು. ಒಂಥರ ಗಾರ್ಡನ್ ಥರ ಇತ್ತು, ಪಾರ್ಕ್ ರೀತಿ ಇತ್ತು. ಅಲ್ಲಿ ಕುತ್ಕೊಂಡು ರೆಸ್ಟ್ ಕೂಡ ಮಾಡ್ಬೋದಿತ್ತು. ಬಟ್ ಈ ಬ್ರಿಡ್ಜು ಕೂಡ ಚೆನ್ನಾಗಿದೆ, ತೂಗು ಸೇತುವೆ ಅಂತ. ಬಟ್ ಅಲ್ಲಿ ಕೂಡ ನಾವೇನೋ ಮೊಸಳೆ ಇರುತ್ತೆ, ಅದಿರುತ್ತೆ ಇದಿರುತ್ತೆ ಅಂದ್ಕೊಂಡು ಹೋದ್ವಿ. ಬಟ್ ಅಲ್ಲೇನೂ ಇರಲಿಲ್ಲ. ಯಾಕಂದರೆ ಸ್ಟಾರ್ಟಿಂಗ್ ನಾವು ಎಂಟ್ರೆನ್ಸಲ್ಲಿ ನೋಡಿದ್ವಲ್ವ, ಸೊ ಅಲ್ಲಿ ಮಾಡೆಲ್ಸ್ ಎಲ್ಲ ಇಟ್ಟಿದ್ರು, ಕ್ರೊಕೊಡೈಲೆಲ್ಲ ಮಾಡೆಲ್ಸ್ ಇಟ್ಟಿದ್ರು. ಸೊ ಸ್ಟಾರ್ಟಿಂಗೇ ನೋಡೋದ್ರಿಂದ ನಾವು ಆ ಥರ ಎಲ್ಲ ಎಕ್ಸೈಟ್ಮೆಂಟ್ ಇಟ್ಕೊಂಡಿದ್ವಿ, ಓ ಇರ್ಬೋದೇನೋ ಅಂತ. ಈ ಬ್ರಿಡ್ಜಿಗೆ ಬಂದ ತಕ್ಷಣ ನನಗೆ ಅದೇ ರೀತಿ ಅನ್ನಿಸ್ತು, ಇರ್ಬೋದೇನೋ ಅಂತ. ಬಟ್ ಹೋಗ್ತಾ ಹೋಗ್ತಾ ಇಲ್ಲ, ಮುಂದೆ ಇರ್ಬೋದು ಮುಂದೆ ಇರ್ಬೋದು ಅಂತಲೇ ಹೋಗ್ತಿದ್ವಿ. ನೆಕ್ಸ್ಟ್ ನೋಡೋಣ ಏನೇನು ಸಿಗುತ್ತೆ ಬರ್ಡ್ಸ್ ಅಂತ. ನಾನು ಬರೀ ಬರ್ಡ್ಸ್ ಹುಡುಕೊಂಡೇ ಬರ್ತಿದ್ದೆ, ಅಲ್ಲೇನೂ ಅಷ್ಟು ಸಿಗಲಿಲ್ಲ ನನಗೆ. ಮರ ಪೂರ್ತಿ ನೋಡೋದು, ಅಲ್ಲಿ ಇಲ್ಲಿ ನೋಡೋದು, ಎಲ್ಲಾದರೂ ಕೂತಿದ್ಯಾ ಅಂತ ನೋಡೋದು. ಸೊ ನಮಗೆ ಆ್ಯಕ್ಚುಲಾಗಿ ಗೊತ್ತಿರಲಿಲ್ಲ ಬರ್ಡ್ಸ್ ಇಲ್ಲಿ ಫ್ರೀಯಾಗಿ ಬಿಡ್ತಾರೆ ಅಂತ. ಸೊ ಆ್ಯಕ್ಚುಲಿ ಹಾಗೇ ಇರೋದಂತೆ ಅದು, ಬರ್ಡ್ಸು ಫ್ರೀಯಾಗೇ ಇರುತ್ತೆ. ಯಾವುದೇ ರೀತಿ ಅದಕ್ಕೆ ಕೇಜಲ್ಲಾಗಲಿ ಯಾವುದೇ ರೀತಿ ಅದನ್ನು ಕಟ್ಟಿ ಸಾಕಲ್ಲ, ಫ್ರೀಯಾಗೇ ಬಿಟ್ಟಿರ್ತಾರೆ. ಸೊ ಬಟ್ ನಮ್ಗೆ ಯಾವುದೇ ರೀತಿ ಅಲ್ಲಿ ಬರ್ಡ್ಸ್ ಕಾಣಿಸ್ಲಿಲ್ಲ, ಜಸ್ಟ್ ಅದೊಂದು ಕಾಣಿಸ್ತು ಅಷ್ಟೇ. ಸ್ವ್ಯಾನ್ ಥರ ಇತ್ತು ಅದು, ಸ್ವ್ಯಾನ್ ಥರ ಇದ್ದಿದ್ದು ಜಸ್ಟ್ ಅದೊಂದು ನೋಡಿದ್ವಿ. ಇಲ್ಲಿ ಕೂಡ ವ್ಯೂ ಚೆನ್ನಾಗಿರೋದ್ರಿಂದ ಫೋಟೋಸ್ ತಗೊಳ್ಳೋಣ ಅಂದ್ಕೊಂಡ್ವಿ. ಚೆನ್ನಾಗಿ ಬಂತು, ಫೋಟೋಸು ಕೂಡ ತೊಗೊಂಡ್ವಿ. ಫುಲ್ಲು ಗ್ಲಾಸಿಂದ ಮಾಡಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿತ್ತು. ಅಲ್ಲಿ ಕಾಣಿಸ್ತಿದೆಯಲ್ಲ ನಿಮಗೆ ಬರ್ಡ್ಸು, ವೈಟ್ ವೈಟ್ ಕಾಣಿಸ್ತಿದೆಯಲ್ಲ, ಅದೇ ಬರ್ಡ್ಸು. ಎಷ್ಟು ದೂರ ಕೂತಿದೆ ನೋಡಿ. ನಮಗೂ ಸಹ ಅದು ಅಷ್ಟು ಕ್ಲಿಯರಾಗಿ ಕಾಣಲಿಲ್ಲ. ಬಟ್ ಬೋಟಿಂಗಲ್ಲಿ ಹೋಗಿದ್ದಿದ್ರೆ ಕಾಣಿಸ್ತಿತ್ತೇನೋ. ಬೋಟಿಂಗಲ್ಲಿ ಅಲ್ಲೆಲ್ಲ ರೌಂಡ್ಸ್ ಹೊಡೆಸ್ತಾರೆ ನಿಮಗೆ. ಆ ಸುತ್ತಮುತ್ತ ಏನಿದೆ ಸರೌಂಡಿಂಗು, ಬರ್ಡ್ಸ್ ಕೂತಿರೋ ಸರೌಂಡಿಂಗ್ ಅದೆಲ್ಲ ನಿಮಗೆ ರೌಂಡ್ ಹೊಡೆಸ್ತಾರೆ. ಅವ್ರು ಕ್ಲೀನಾಗಿ ತೋರಿಸ್ತಾರೆ, ಈ ಬರ್ಡು ಆ ಬರ್ಡ್ ಅಂತ ಹೇಳ್ಬಿಟ್ಟು ತೋರಿಸ್ತಾರೆ. ಬಟ್ ನಾವು ಬೋಟಿಂಗ್ ಹೋಗಿಲ್ಲ, ಸ್ಟಾರ್ಟಿಂಗ್ ಇರೋದ್ರಿಂದ ನಾವು ಅಷ್ಟೇನು ನೋಡೋಣ ಫಸ್ಟ್ ಹೇಗಿರುತ್ತೆ ಅಂತ ಹೋದ್ವಿ. ಬಟ್ ನೋಡಿ ಎಷ್ಟೊಂದು ಬರ್ಡ್ಸ್ ಇದೆ ಅಲ್ವಾ, 30-40 ಬೇಸಸ್ ಮೇಲೆ ಜಾಸ್ತಿ ಬರ್ಡ್ಸ್ ಇದೆ ಅಲ್ಲಿ. ಇಲ್ಲಿ ನೋಡ್ತಿರ್ಬೋದು ನೀವು, ಅಲ್ಲಿ ಬೋಟಿಂಗ್ ಪ್ಲೇಸ್ ಇರೋದು ಎಕ್ಸಾಕ್ಟಾಗಿ ಈ ಕಡೆ ಸೈಡ್, ರೈಟ್ ಸೈಡ್ ಇರೋದು ಬೋಟಿಂಗ್ ಸೈಡ್ ಬಂದು. ಬಟ್ ನಮಗೇನು ಅಷ್ಟು ಬರ್ಡ್ ಕಾಣಿಸ್ಲಿಲ್ಲ ಅದೊಂದು ಬಿಟ್ಟು. ಸೊ ನೆಕ್ಸ್ಟ್ ನೋಡೋಣ. ಸೊ ಇದೇ ಎಂಡ್ ವೀಡಿಯೋ ಬಂದು, ಇದು ಲಾಸ್ಟ್ ವ್ಯೂ ಪಾಯಿಂಟ್ ಬಂದು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ guys. Bye, thank you for watching my YouTube channel.